ಖಾದರ್ ಅವರೇ, ಸಭಾಧ್ಯಕ್ಷರೇ, ಸಾರಿ, ಸಭಾಧ್ಯಕ್ಷರೇ, ಇದನ್ನ ಸ್ವಲ್ಪ ನೀವು, ಖಾದರ್ ಅವರೇ, ಸಭಾಧ್ಯಕ್ಷರೇ, ಸಾರಿ, ಸಭಾಧ್ಯಕ್ಷರೇ, ಇದನ್ನ ಸ್ವಲ್ಪ ನೀವು ಇದನ್ನ ನೋಡಿ.
ಅಧ್ಯಕ್ಷರೇ, ಇದು ಕ್ವಶನ್ ಅವರ ಚರ್ಚೆನ ಅಧ್ಯಕ್ಷರೇ?
50% deposit of the land value
ಏ, ಇಂಪಾರ್ಟೆಂಟ್ ವಿಷಯ ಮಾತಾಡ್ತಿದ್ದಾರೆ, ಯಾಕೆ ನೀವು ಮಾತಾಡಬಡಿಸ್ತೀರಿ? ಅವ್ರು ತಪ್ಪು ಹೇಳಿದ್ರಾ?
ಅದು ಮಂಗಳೂರ್ದ್ರಿ, ನೀವೇನ್ ಮಾಡಕ್ಕಾಗಲ್ಲ.
ಅರೆ
ಸರ್, ಇದು ಸ್ವಲ್ಪ ಅನ್ವಯಬಲ್ ಆಗ್ತದೆ ಸರ್. ಇದನ್ನ ಒಂದ್ಸತಿ ಮತ್ತೊಮ್ಮೆ ಮಿನಿಸ್ಟರ್ ಅವರು ಲೋಕಲಲ್ಲಿ ನಮ್ಮ ಕ್ರೆಡೆ ಅವರು ಇದ್ದಾರೆ, ಚಾರ್ಟರ್ಡ್ ಅಕೌಂಟೆಂಟ್ಸು ಮತ್ತೆಲ್ಲ ಇಂಜಿನಿಯರಿಂಗ್ ಯಾರೆಲ್ಲ IT ಫೀಲ್ಡಲ್ಲಿ ಇದ್ದಾರೆ, ಒಂದ್ಸತಿ ಕರೆದು we need to revisit this sir.
ಆಯ್ತು, ಈಗ ಏನಾಗ್ಬೇಕು ಇದಕ್ಕೆ? ಹೋಗಿ ಮಂತ್ರಿಗಳೇ.
ಖಾದರ್ ಅವರೇ, ಸಭಾಧ್ಯಕ್ಷರೇ, ಸಾರಿ, ಸಭಾಧ್ಯಕ್ಷರೇ, ಇದನ್ನ ಸ್ವಲ್ಪ ನೀವು ನಿಮ್ಮ ಏರಿಯಾ ನೀವು ಇದರಲ್ಲಿ ಇದ್ದೀರಿ, ಒಂದ್ಸತಿ ಕರೆದು ಇದ್ರ ಬಗ್ಗೆ if you revisited something can be worked out. ಇದು ರೆಂಟ್ ಎಲ್ಲ ತುಂಬಾ ಹೈ ಇದೆ, ಇದು ವರ್ಕೌಟ್ ಆಗುದಿಲ್ಲ. ಫಸ್ಟ್ ಪ್ರಾಜೆಕ್ಟ್ ಸರ್ಕಾರದ ಸರ್, ಇದ್ರ ಬಗ್ಗೆ ಸ್ವಲ್ಪ.
ಆಯ್ತು, ಹೇಳಿದ್ರಲ್ಲ ಈಗ.